ಅಲ್ಲ, ಸಾಕ ಮೈಸೂರಿನಲ್ಲಿ ಭಾಳಷ್ಟು ಕಮರ್ಷಿಯಲ್ ಆಕ್ಟಿವಿಟಿ ಇದೆ, ಬಟ್ ಭಾಳ ಅಂಡರ್ ರಿಪೋರ್ಟ್ ಆಗ್ತಾ ಇದೆ. ನಾವು ನಮ್ಮ ಹತ್ರ ಈಗ ಹದಿನೇಳರಿಂದ ಹದಿನೆಂಟು ಸಾವಿರ ಟ್ರೇಡ್ ಟ್ರೇಡ್ಸ್ ನಡೀತಾ ಇದೆ ಅಂತೇಳಿ ನಮಗೆ ಮಾಹಿತಿ ಇದೆ. ಬಟ್ ನಾವು ನೋಡಿದಾಗ ಅಟ್ಲೀಸ್ಟ್ ಒಂದು ಮೂವತ್ತು ಸಾವಿರ ಟ್ರೇಡರ್ ಇರ್ಬೋದು ಅಂತ ನಮಗೆ ಒಂದು ನಂಬಿಕೆ ಇದೆ ಅಥವಾ ನಮ್ಗೆ ಅನಿಸ್ತಾ ಇದೆ. ಸೊ ಆ ಕಾರಣಕ್ಕಾಗಿ ನೀವು ಯಾವುದೇ ಕಾರಣಕ್ಕಾದರೂ ದಯವಿಟ್ಟು ಟ್ರೇಡ್ ಲೈಸೆನ್ಸ್ ಅಪ್ಲೈ ಮಾಡಿ. ನಿಮಗೆ ಸಿ ಆರ್ ಇಲ್ಲ ಅಂತಂದ್ರೂ ಸಹಿತ at least tax up to date ಆಗಿದ್ರೆ ನಿಮಗೆ ಟ್ರೇಡ್ ಲೈಸೆನ್ಸ್ ನಾವು ಕೊಡ್ತೀವಿ. ನಮ್ಮ ಝೋನಲ್ ಆಫೀಸ್ ಹೋಗಿ ನೀವು ಅಪ್ಲೈ ಮಾಡಿ. ಅಪ್ಲೈ ಮಾಡಿ ನಮ್ಮಲ್ಲಿ ಡಿಲೇ ಆದರೆ ನನಗೆ ಡೈರೆಕ್ಟಾಗಿ ನನಗೆ ರಿಟರ್ನ್ ಕಂಪ್ಲೇಂಟ್ ಕೊಡಿ, ನಾವು ಯಾರು ಕನ್ಸರ್ನ್ ಇದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀನಿ. ಬಟ್ ಟ್ರೇಡ್ ಲೈಸೆನ್ಸ್ ಇರಲಾರ್ದೆ ನೀವು ಅಂಗಡಿ ನಡೆಸೋಂಗಿಲ್ಲ. ಅದನ್ನು ಈ ವರ್ಷ ನಡೆಸಿಲ್ಲ, ಹೋದ ವರ್ಷ ನಡೆಸಿಲ್ಲ ಅಂದರೆ ಎಲ್ಲ ಸೇರಿ ದಂಡ ಹಾಕಿ ನಿಮಗೆ ವಸೂಲಿ ಮಾಡ್ತೀವಿ. ಸೊ ದಯವಿಟ್ಟು ನಿಮ್ಮ ಅಂಗಡಿ ಕ್ಲೋಸ್ ಮಾಡಿಸೋದು ನಿಮಗೆ ತೊಂದರೆ ಕೊಡೋದು ನಮಗೂ ಮನಸ್ಸಿಲ್ಲ. ಟ್ರೇಡ್ ಲೈಸೆನ್ಸ್ ತೊಗೊಳ್ಳಿ, ಭಾಳ ನಾಮಿನಲ್ ರೇಟ್ಸ್ ಇದೆ, ನೀವು ಲೀಗಲಿ ನೀವು ವ್ಯಾಪಾರ ಮಾಡಿ. ಸುಮಾರು ಕಡೆ ಮಾಡಿದ್ವಿ. ಝೋನ್ ತ್ರೀ ಲಿಮಿಟ್ಸಲ್ಲಿ ದಟ್ರಳ್ಳಿ ಹತ್ರನೂ ಕ್ಲೋಸ್ ಮಾಡಿಸಿದ್ದೀವಿ. ಈಗ ಝೋನ್ ಸಿಕ್ಸ್ ಈಗ ಅರಸು ರೋಡ್ ಹತ್ರ ಮಾಡಿಸಿದ್ದೀವಿ, ಶ್ರೀರಾಮಪೇಟೆ ಹತ್ರ ಮಾಡಿಸಿದ್ದೀವಿ. ಸುಮಾರು ಕಡೆ ನಾವೀಗ ಕ್ಲೋಸ್ ಮಾಡಿಸಿದ್ದೀವಿ. ಕ್ಲೋಸ್ ಮಾಡಿಸ್ಕೊಳ್ಳಿ, ಇಮಿಡಿಯೇಟ್ಲಿ ಬಂದು ಕಟ್ತಾ ಇದ್ದಾರೆ ಅಷ್ಟೇ. ಆ ಆ ಹಂತದ ತನಕ ಹೋಗಬೇಡಿ. ಏನಿದೆ ನಿಮಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ಗ್ರಾಹಕರ ಮುಂದೆ ನಿಮಗೂ ಸ್ವಲ್ಪ ಒಂಥರ ಎಂಬಾರಸ್ಮೆಂಟ್ ಆಗುತ್ತೆ. ಸೊ ಆದ್ದರಿಂದ ನಮಗೂ ಸಹಿತ ಇದನ್ನ ಎಫರ್ಟ್ ಆಗೋದು ತಪ್ಪುತ್ತೆ. ನೀವೇ ಮುಂದೆ ಬಂದು ಕಟ್ಟಿ, ನಾವು ನಿಮಗೆ ಇಶ್ಯೂ ಮಾಡ್ತೀವಿ.